ದೊಡ್ಡ ಮಂದಿಗೆ ಹೆಂಗಿದ್ದಾರೆ? ಎಲ್ಲ ಆರಾಮದಾರಿ? ಬರ್ರಿಪ್ಪ, ಇಂಡಿಯಾ ಒಂದು ಸೆಮಿಫೈನಲ್ ಹಂತ ತಲುಪಿದ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ. ನಿನ್ನೆ ಆಸ್ಟ್ರೇಲಿಯಾ ವಿರುದ್ಧ ಒಂದು ಭರ್ಜರಿ ಆದಂಥ ಜಯಗಳಿಸುವ ಮೂಲಕ ಭಾರತ ತಂಡ ಒಂದು ಸೆಮಿಫೈನಲ್ ಹಂತಕ್ಕೆ ತಲುಪಿದೆ. ಆ, ಬರ್ರಿ, ನಿನ್ನೆ ನಡೆದಂಥ ಮ್ಯಾಚ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತೇನೆ. ನಿನ್ನೆ ನಡೆದಂಥ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಡಿಯಾ ಒಂದು ಮುಖಾಮುಖಿ ಆಗಿದ್ದವು. ಒಂದು ಬದ್ಧ ವೈರಿಗಳ ಅಂದ್ರೆ ಒಂದು ಬದ್ಧ ವೈರಿಗಳ ಅಂದ್ರೆ ರಿವೆಂಜ್ ಟೈಮ್. ಅಂದ್ರೆ ಹೋದ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾ ನಮ್ಮ ಇಂಡಿಯಾವನ್ನು ಸೋಲಿಸಿತ್ತು. ಅದರ ಬದ್ಧ ವೈರಿ ಅಂದ್ರೆ ರಿವೆಂಜ್ ಟೈಮ್ ಇತ್ತು. ಟಾಸ್ ಗೆದ್ದಂಥ ಆಸ್ಟ್ರೇಲಿಯಾ ತಂಡವು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತ್ತು. ಇದರ ಪರವಾಗಿ ನಮ್ಮ ಭಾರತ ತಂಡ ಟಾಸನ್ನು ಸೋತು ಬ್ಯಾಟಿಂಗ್ ಆಯ್ದು ಆಡುವ ಫಸ್ಟ್ ಬ್ಯಾಟಿಂಗ್ ಆಡಿತು. ಅಷ್ಟರಲ್ಲಿ ಭಾರತ ತಂಡದ ಬ್ಯಾಟಿಂಗ್ನಲ್ಲಿ Rohit ಶರ್ಮಾ ಅವರು ತೊಂಬತ್ತೆರಡು, ಸೂರ್ಯಕುಮಾರ್ ಯಾದವ್ ಮೂವತ್ತೊಂದು, ಶಿವಮ್ ದುಬೆ ಇಪ್ಪತ್ತೆಂಟು, ಹಾರ್ದಿಕ್ ಪಾಂಡ್ಯ ಅವರು ಇಪ್ಪತ್ತೇಳು ರನ್ ಗಳಿಸುವ ಮೂಲಕ ಭಾರತ ತಂಡದ ಒಂದು ರನ್ ಅನ್ನು ಎರಡುನೂರ ಐದು ರನ್ಗಳಿಗೆ ತಂದು ನಿಲ್ಲಿಸಿ ಒಂದು ಬೃಹತ್ತಾದಂಥ ಟಾರ್ಗೆಟ್ ಅನ್ನು ನೀಡಿತು. ಇಲ್ಲಿ ಆಸ್ಟ್ರೇಲಿಯಾ ತಂಡವು ಆ ಟಾರ್ಗೆಟ್ ಅನ್ನ ರೀಚ್ ಮಾಡುವಲ್ಲಿ ಸ್ಟಾರ್ಟ್ ಮಾಡಿದಂಥ ಸೆಕೆಂಡ್ ಬ್ಯಾಟಿಂಗ್ನಲ್ಲಿ ಒಂದು ಸೋಲನ್ನು ಅನುಭವಿಸಿತು. ಒಂದೂರ ಎಂಬತ್ತೊಂದು ರನ್ ಗಳಿಸಿ ಒಂದು ಏಳು ವಿಕೆಟ್ ಅನ್ನು ಕಳೆದುಕೊಂಡು ಒಂದು ಬೃಹತ್ತಾದಂಥ ಸೋಲನ್ನು ಗಳಿಸಿತು. ಇಲ್ಲಿ ಹೆಡ್ ಟ್ರೆವಿಸ್ ಹೆಡ್ ಮತ್ತು ಮಿಚೆಲ್ ಮಾರ್ಷ್ ಅವರಿಬ್ಬರು ಕೂಡ ಒಂದಿಷ್ಟು ಆ, ಹೋರಾಟ ನಡೆಸಿದರೆ ಮತ್ತೆ ಯಾವ ಆಟಗಾರರು ಕೂಡ ಹೋರಾಟವನ್ನು ನೀಡಲಿಲ್ಲ. ಹೆಡ್ ಅವರು ಎಪ್ಪತ್ತಾರು ರನ್ ಗಳಿಸಿದರೆ ಮಿಚೆಲ್ ಮಾರ್ಷ್ ಅವರು ಮೂವತ್ತೇಳು ರನ್ ಗಳಿಸಿದರು. ಅದರಂತೆ ನಮ್ಮ ಇಂಡಿಯಾ ಒಂದು ಅದ್ಭುತವಾದಂಥ ಬೌಲಿಂಗ್ ದಾಳಿ ನಡೆಸಿತು. ಅದು ಭಾರತದ ಬೌಲಿಂಗ್ ದಾಳಿಯಲ್ಲಿ ಅರ್ಷದೀಪ್ ಸಿಂಗ್ ಅವರು ಮೂರು ವಿಕೆಟ್ ಅನ್ನು ಕಬಳಿಸಿದರೆ ಬುಮ್ರಾ ಅವರು ಒಂದು ವಿಕೆಟ್ ಅನ್ನು ಕಬಳಿಸಿದರು. ಅದೇ ತರನಾಗಿ ಅಕ್ಷರ್ ಪಟೇಲ್ ಅವರು ಕೂಡ ಒಂದು ವಿಕೆಟ್ ಅನ್ನು ಕಬಳಿಸಿದರೆ ಕುಲ್ದೀಪ್ ಯಾದವ್ ಅವರು ಒಂದು ಎರಡು ವಿಕೆಟ್ ಅನ್ನು ಕಬಳಿಸಿದರು. ಓಕೆ, ಇದು ಒಂದು ಭಾರತ ಭಾರತದ ಒಂದು ರಿವೆಂಜ್ ರಿವೆಂಜ್ ವಿನ್ ಅಂತಾನೆ ಹೇಳ್ಬೇಕು. ವರ್ಲ್ಡ್ ಕಪ್ನಲ್ಲಿ ನಡೆದಂಥ ಒಂದು ಸೋಲು ಕಹಿ ನೆನಪನ್ನ ಇವತ್ತು ಸೇಡಿಗೆ ಸೇಡಿನ ಸಮರ ಎಂದು ಸೇಡು ತೀರ್ಕೊಂಡು ತೀರಿಸಿಕೊಂಡು ಭಾರತ ಒಂದು ಭರ್ಜರಿ ಅಂತ ಜಯವನ್ನು ಗಳಿಸಿದೆ. ಓಕೆ, ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ನನ್ನ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಆ, ಬರ್ತೀನಿ, ಇದೇ ಥರ ಇನ್ನೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.